ಕಲಬುರಗಿಯಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಅದ್ದೂರಿ ಜಯಂತ್ಯೋತ್ಸವ ನಡೆಯಿತು. ನಗರದ ಶಹಬಜಾರ್ ನಾಕಾದಲ್ಲಿ ಅಂಬಿಗರ ಚೌಡಯ್ಯನವರ ಜಯಂತಿಯೋತ್ಸವ ನಿಮಿತ್ತ ಓಟು ಪೂಜೆ ಮಾಡುವ ಮುಖಾಂತರ ಕೂಲಿ ಕಬ್ಬಲಿಗೆ ಎಸ್ಟಿ ಎಸ್ಸಿ ಹೋರಾಟಗಾರರಾದ ಸಮಾಜದ ರಾಜ್ಯಾಧ್ಯಕ್ಷ ಲಚ್ಚಪ್ಪ ಜಮಾದಾರ್ ಚಾಲನೆ ಕೊಟ್ಟರು. ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲಾಗಿರುವ ಕಲಬುರಗಿ ನಗರದ ಶಬಾಜಾರ್ ನಾಕಾದಲ್ಲಿ ಪೊಲೀಸರ ಬಿಗಿ ಬಂದೋಬಸ್ತಿನಲ್ಲಿ ಅಂಬಿಗರ ಚೌಡಯ್ಯನವರಿಗೆ ಪೂಜೆ ಮಾಡುವ ಮುಖಾಂತರ ಜಯಂತ್ಯೋತ್ಸವ ಆಚರಣೆ ಮಾಡಲಾಯಿತು. ಕಲ್ಯಾಣ ನಾಡಿನಲ್ಲಿ ಬಸವಣ್ಣನವರು ಕುಲಕ್ಕೊಬ್ಬ ಶರಣನನ್ನ ರಚನೆ ಮಾಡಿ ನಾಡಿನ ಎಲ್ಲ ಜನರಿಗೆ ಸಮಾನತೆ ಹಕ್ಕು ಒದಗಿಸುವಲ್ಲಿ ಹೇಗೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಹೋರಾಟ ಮಾಡಿದ್ರು, ಅದೇ ಕಾಲದಲ್ಲಿ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯನವರು ಕೂಡ ವಚನವನ್ನ ಸಾರಿದ್ದಾರೆ. ನುಡಿದಂತೆ ನಡೆದ ಶರಣ ಯಾರಾದರೂ ಇದ್ರೆ ಅದು ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯನವರು ಅಂತ ಹೇಳ್ತಾ ಹಾಗೂ ವಚನ ಕ್ರಾಂತಿಯನ್ನ ಮಾಡುವ ಮುಖಾಂತರ ಇಡೀ ಜಗತ್ತಿಗೆ ಶಾಂತಿಯನ್ನ ಸಾರಿದ ನಿಜ ಶರಣ ಅಂಬಿಗರ ಚೌಡಯ್ಯನವರು ಅಂತ ಹೇಳಿದ್ರು. ಭೀಮಶಕಾನ್ನ, ರಾಮಲಿಂಗ ನಾಟಿಕರ್, ಬಸವರಾಜ್ ಬಿದನೂರ್, ಮಂಜುನಾಥ್ ಮಲ್ಲುವಾಲಿಕರ್, ಮೋಹನ್ ಪಾಟೀಲ್, ಮಹೇಶ್ ಇನ್ನಿತರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. Mallikarjuna Sangolagi, N K S T V four, Kalaburagi.
ಇವತ್ತು ಕರ್ನಾಟಕ ಸರ್ಕಾರದಿಂದ ಆಚರಣೆ ಆಗ್ತಾ ಇರುವಂಥ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಬಂಧುಗಳೇ, ಇವತ್ತು ಕಲ್ಯಾಣ ಕರ್ನಾಟಕದ ಹೆಬ್ಬಾಲಾಗಿರುವಂಥ ಕಲಬುರಗಿ ನಗರದ ಹೃದಯ ಭಾಗದಲ್ಲಿರುವಂಥ ಶಹಬಜಾರ್ ನಾಕ ಇಲ್ಲಿರುವ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನ ಇವತ್ತು ನಾವು ಇಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಇವತ್ತು ಅಂಬಿಗರ ಚೌಡಯ್ಯನವರ ಜಯಂತಿ ನಗರದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಬಂಧುಗಳೇ, ಇವತ್ತು ಕಲ್ಯಾಣ ಕರ್ನಾಟಕದ ಏನು ಇತಿಹಾಸ, ಇವತ್ತು ಅಣ್ಣ ಬಸವಣ್ಣವರ ಕಲ್ಯಾಣ ನಾಡು ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಅನೇಕ ಪ್ರತಿಯೊಂದು ಜಾತಿಗೆ ಕುಲಕ್ಕೊಬ್ಬ ಶರಣರನ್ನ ಅಲ್ಲಿ ತೆಗೆದುಕೊಂಡು ಕಲ್ಯಾಣ ಒಂದು ಮಂಟಪದಲ್ಲಿ ಇವತ್ತು ಅವರವರ ವಿಚಾರಗಳನ್ನು ವಚನಗಳ ಮೂಲಕ ಹೇಳುವಂಥ ಒಂದು ಕ್ರಾಂತಿಯನ್ನು, ವಚನ ಕ್ರಾಂತಿಯನ್ನು ಇವತ್ತು ಜಗತ್ತಿನಲ್ಲಿ ಎಲ್ಲಾದರೂ ನಡೀತು. ಇವತ್ತು ಈ ಹಿಂದೆ ಪ್ರಪ್ರಥಮ ಬಾರಿಗೆ ಇವತ್ತು ನಾವೆಲ್ಲರೂ ಸಮಾನರು, ನಮ್ಮಲ್ಲಿರುವಂಥ ಅಂಕುಡೊಂಕುಗಳನ್ನು ಬಿಟ್ಟು ಇವತ್ತು ನಮ್ಮ ಮೇಲೆ ಇವತ್ತು ಮನುಷ್ಯರನ್ನು ಶೋಷಣೆ ಮಾಡೋದನ್ನು ನಿಲ್ಲಿಸಬೇಕಂತ ಹೇಳಿ ಏನಾದರೂ ವಚನ ಕ್ರಾಂತಿ ಆಯಿತು ಅಂದರೆ ಅದು ಅಣ್ಣ ಬಸವಣ್ಣವರ ಒಂದು ವಚನ ಕ್ರಾಂತಿಯಲ್ಲಿ ಅಂಬಿಗರ ಚೌಡಯ್ಯನವರ ತೀಕ್ಷ್ಣ ವಚನಗಳ ಮೂಲಕ ಆ ಕ್ರಾಂತಿಯನ್ನು ಇವತ್ತು ಇಡೀ ದೇಶ ಜಗತ್ತಿನಾದ್ಯಂತ ಪ್ರಸಾರವಾಗ್ತಾ ಇದೆ. ಇವತ್ತು ಅಂಬಿಗರ ಚೌಡಯ್ಯನವರ ಒಂದು ಜಯಂತಿಯ ನಿಮಿತ್ತ ನಾವು ಇವತ್ತು ತಮ್ಮೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಒಂದು ಇವತ್ತು ಕಲಬುರಗಿ ನಗರದ ಹೃದಯ ಭಾಗದಲ್ಲಿರುವಂಥ ಶಹಬಜಾರ್ ನಾಕಾದ ಅಂಬಿಗರ ಚೌಡಯ್ಯನವರ ವೃತ್ತ ಇವತ್ತು ನಾವು ಇಲ್ಲಿ ಒಂದು ಅದ್ಧೂರಿಯಾದಂಥ ಜಯಂತಿಯನ್ನು ಆಚರಣೆ ಮಾಡಬೇಕಾಗಿದೆ.
ಇವತ್ತು ಆ ಒಂದು ಅದ್ಧೂರಿಯಾದ ಜಯಂತಿ ಆಚರಣೆ ಮಾಡಬೇಕಾದ್ರೆ ಇಲ್ಲಿ ವಿನಾಕಾರಣ ಕೆಲವು ಕಿಡಿಗೇಡಿಗಳು ವಿವಾದವನ್ನು ಎರಡು ಸಾವಿರ ಇಪ್ಪತ್ತರಲ್ಲಿ ಸೃಷ್ಟಿ ಮಾಡಿದರು. ಆ ಒಂದು ಸಮಾಜದ ಹಿರಿಯ ಮುಖಂಡರು ಎಲ್ಲರೂ ಸೇರಿ ಅದನ್ನು ಬಗೆಹರಿಸಿದ್ದಾರೆ. ಆದರೂ ಕೂಡ ಇವತ್ತು ನಮ್ಮ ಸರ್ಕಾರದಿಂದ ಆಚರಣೆ ಆಗುತ್ತಿರುವಂಥ ಈ ಜಯಂತ್ಯೋತ್ಸವದ ದಿನದಂದು ಇವತ್ತು ಪೊಲೀಸ್ ಇಲಾಖೆಯವರು ಒಂದು ನಿರ್ದೇಶನದ ಮೇರೆಗೆ ಅವ್ರ ಜೊತೆ ನಾವು ಸಹಕಾರ ಕೊಡುವ ಮೂಲಕ ಇವತ್ತು ಇಲ್ಲಿ ಸರಳವಾಗಿ ಜಯಂತಿಯನ್ನು ಆಚರಣೆ ಮಾಡಿದ್ದೇವೆ. ಇವತ್ತು ಮುಂಬರುವ ದಿನಗಳಲ್ಲಿ ಇವತ್ತು ಪೊಲೀಸ್ ಇಲಾಖೆಯ ಮಧ್ಯಸ್ಥಿಕೆಯಲ್ಲಿ, ಇವತ್ತು ಅನೇಕ ಸಮಾಜದ ಮುಖಂಡರ ಒಂದು ಮಧ್ಯಸ್ಥಿಕೆಯಲ್ಲಿ ಇವತ್ತು ಎಲ್ಲ ಜಾತಿ ಎಲ್ಲ ಧರ್ಮದ ಜನರು ಇವತ್ತು ಅಂಬಿಗರ ಚೌಡಯ್ಯನವರ ವಚನಗಳನ್ನು ನಂಬುತ್ತಾ ಇದ್ದಾರೆ. ಇವತ್ತು ಅಂಬಿಗರ ಚೌಡಯ್ಯನವರ ಮಾರ್ಗವನ್ನು ಅನುಸರಿಸ್ತಾ ಇದ್ದಾರೆ. ಇವತ್ತು ಅನೇಕ ಪ್ರಜ್ಞಾವಂತ ನಾಗರಿಕ ಸಮಾಜದ ಮುಖಂಡರು ಇವತ್ತು ಭೀಮ್ಶಾ ಖನ್ನಾರವರು ದಲಿತ ಸಮಾಜದ ಜಿಲ್ಲಾ ಸಂಚಾಲಕರು, ಇವತ್ತು ಅನೇಕ ಇವತ್ತು ಯಲ್ಲಪ್ಪ ಯಾದವ್, ಇವತ್ತು ಮಹಾಂತೇಶ್ ಕೌಲ್ಗಿ ಪೂಜಾರಿ ಸಮಾಜದ ಮುಖಂಡರು, ನಾವೆಲ್ಲರೂ ಇಲ್ಲಿ ಈ ಒಂದು ಅಂಬಿಗರ ಚೌಡಯ್ಯನ ವೃತ್ತದಲ್ಲಿ ಆ ಸಂದರ್ಭದಲ್ಲಿ ಹೋರಾಟವನ್ನು ಮಾಡಿದ್ದೇವೆ. ಇವತ್ತು ಈ ಸಂದರ್ಭದಲ್ಲಿ ನಮ್ಮ ಜೊತೆ ರಾಮ್ಲಿಂಗ್ ನಾಟಿಕರ್ ಅವರು, ಬಸವರಾಜ್ ಬಿದನೂರವರು, ಈ ಶಾ ಬಜಾರ್ ನಗರದ ಇಲ್ಲಿರುವಂಥ ನಿವಾಸಿಗಳು, ಇವತ್ತು ಎಲ್ಲ ನಮ್ಮ ಮಲ್ಲು ಬಿದ್ನೂರು ಅವರ ಸಹೋದರರು, ನಮ್ಮ ಮಲ್ಲು ವಾಲಿಕಾರ್, ಮೋಹನ್ ಪಾಟೀಲ್ರವರು, ಅಂಬರೀಷ್, ಅನೇಕ ನಮ್ಮ ಸಮಾಜದ ಮಂಜುನಾಥ್ ಮುಖಂಡರು ಇವತ್ತು ಇಲ್ಲಿ ನಾವೆಲ್ಲ ಸೇರಿದ್ದೇವೆ. ಇವತ್ತು ಜಯಂತಿಯನ್ನು ಆಚರಣೆ ಮಾಡಿದ್ದೇವೆ. ಈ ವಿವಾದವನ್ನು ಮುಂದಿನ ದಿನಗಳಲ್ಲಿ ಅದನ್ನು ನಾವೆಲ್ಲರ ಸಮ್ಮುಖದಲ್ಲಿ ಇವತ್ತು ಪೊಲೀಸ್ ಇಲಾಖೆಯ ಮಧ್ಯಸ್ಥಿಕೆಯಲ್ಲಿ ಅದನ್ನು ಬಗೆಹರಿಸಿ ಇವತ್ತು ಸರ್ಕಾರಕ್ಕೂ ಗಮನಕ್ಕೆ ತಂದು ಈ ಒಂದು ವಿವಾದವನ್ನು ಬಗೆಹರಿಸಿ ಸರ್ಕಾರದಿಂದ ಇಲ್ಲಿ ಒಂದು ಮೂರ್ತಿಯನ್ನು ಅನಾವರಣ ಮಾಡಲಿಕ್ಕೆ ನಾವೆಲ್ಲರೂ ಮನವಿಯನ್ನು ಮಾಡಿ ಆ ಕೆಲಸವನ್ನು ನಾವು ನೀವೆಲ್ಲರೂ ಸೇರಿ ಮಾಡಿ ಇವತ್ತು ಕಲಬುರಗಿ ನಗರದಲ್ಲಿ, ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಲಕ್ಷಾಂತರ ನಾವು ಜನರಿದ್ದೇವೆ ಬಂಧುಗಳೇ. ಇವತ್ತು ನಾವು ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಬಹಳ ಅದ್ಧೂರಿಯಾಗಿ ರಾಜ್ಯಾದ್ಯಂತ ಆಚರಣೆ ಮಾಡ್ತಾ ಇದ್ದೇವೆ. ಆದರೆ ಕಲಬುರಗಿ ನಗರದ ಈ ಶಾ ಬಜಾರ್ ನಾಕಾದಲ್ಲಿರುವಂಥ ಅಂಬಿಗರ ಚೌಡಯ್ಯನವರ ವೃತ್ತದಲ್ಲಿ ಅದ್ಧೂರಿಯಾಗಿ ಜಯಂತಿ ಆಚರಣೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಕಲಬುರಗಿ ನಗರದ ಜಿಲ್ಲೆಯಲ್ಲಿ ಲಕ್ಷ ಲಕ್ಷ ಜನರಿದ್ದೇವೆ, ಸಾವಿರ ಸಾವಿರ ಮುಖಂಡರಿದ್ದಾರೆ. ನಾವೆಲ್ಲರೂ ಹೆಂಗಾಗ್ಯದಪ್ಪ ಅಂದ್ರೆ ಎಲ್ಲಿಗೆ ಸೀಮಿತ ಆಗಿವೆ ಅಂದ್ರೆ ಎಲ್ಲಿ ರೋಡ್ ಖುಲ್ಲಾದ ಆ ಕಡೆ ಸೈಕಲ್ ಮೋಟ್ರ್ ತಗೋದು, ಬಾರ್ ಬೋರ್ ಮಾಡೋದು, ಎಲ್ಲಿ ಏನು ಎಲ್ಲಿ ಅಡೆತಡೆ ಇರಬಾರ್ದು ನಮಗೆ, ಅಂತಲ್ಲಿ ಹೋಗಿ ನಾವು ಅದ್ದೂರಿ ಜಯಂತಿ ಮಾಡ್ಲಿಕ್ಕೆ ತಯಾರಾಗ್ತೀವಿ. ಆದ್ರೆ ನಮ್ಮದೇ ಶರಣ ಇವತ್ತು ಇಲ್ಲಿ ಅಂಬಿಗರ ಚೌಡಯ್ಯನವ್ರ ವೃತ್ತ ಇದೆ. ಕಲಬುರಗಿ ನಗರದಲ್ಲಿ ಯಾವುದಾದ್ರೂ ವೃತ್ತ ಅದ, ಸಿಟಿ ರಿಂಗ್ ರೋಡ್ ಒಳಗಡೆ ಇವತ್ತು ಸಿಟಿ ಒಳಗೆ ವೃತ್ತದ ಅಂದರೆ ಅದು ಶಾ ಬಾಜಾರ್ ನಾಕಾದಲ್ಲಿರುವಂಥ ಅಂಬಿಗರ ಚೌಡಯ್ಯನವ್ರ ವೃತ್ತ. ಇಲ್ಲಿ ಆಚರಣೆ ಮಾಡಲಿಕ್ಕೆ ಸಮಾಜ ಬಾಂಧವರು ಎಲ್ಲರೂ ಸೇರಬೇಕು, ಸೇರಿ ಆಚರಣೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಆ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತೇವೆ. ಇವತ್ತು ಈ ವಿವಾದ ಬಗೆಹರಿದ ನಂತರ ಇವತ್ತು ಸರ್ಕಾರದಿಂದ ಇಲ್ಲಿ ಒಂದು ವ್ಯವಸ್ಥಿತವಾದ ಮೂರ್ತಿ, ಇಲ್ಲಿ ಒಂದು ರಾಜ್ಯ ಮಟ್ಟದ ಬೃಹತ್ ಪ್ರಮಾಣದ ಜಯಂತಿಯನ್ನು ಕೂಡ ನಾವು ಮುಂಬರುವ ದಿನಗಳಲ್ಲಿ ಆಚರಣೆ ಮಾಡ್ತೇವೆ. ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.